ಶ್ರೀ ಗುರುಭ್ಯೋ ನಮಃ. ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಉಮ್ಮಚ್ಚಿಗೆಯ ಸಮೀಪದ ಸುಮೇರು ಜ್ಯೋತಿರ್ವನಂಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದಿನ ದಿನ ಸುಮೇರು ದೀಪೋತ್ಸವ ಜರುಗಲಿಕ್ಕಿದೆ. ಅದಕ್ಕಾಗಿ ಆತ್ಮೀಯರಾದ ತಾವೆಲ್ಲರೂ ಕೂಡ ಆಗಮಿಸಿದ್ದೀರಿ. ಬಂದಿರುವಂತಹ ತಮ್ಮೆಲ್ಲ ಹಿರಿಯರಿಗೂ ನಮನಪೂರ್ವಕವಾದ ಆತ್ಮೀಯ ಸ್ವಾಗತ. ಇಲ್ಲಿ ಕಾಣುತ್ತಿರುವುದು ಜ್ಯೋತಿರ್ವನ. ಸುಮಾರು ಇಪ್ಪತ್ತು ಗುಂಟೆಯ ಜಾಗದಲ್ಲಿರುವಂತಹ ನಲವತ್ತೆಂಟಕ್ಕೂ ಹೆಚ್ಚು ವೃಕ್ಷಗಳಿಂದ ಕೂಡಿರುವಂತಹ ವನ. ಇದೀಗ ಶ್ರೀಗಳ ಶುಭಾಗಮನ. ಶ್ರೀಗಳ ಪಾದಪದ್ಮಗಳಿಗೆ ಜಲಧಾರೆಯನ್ನೆರೆದು ಸ್ವಾಗತಿಸುತ್ತಾ ಇರುವಂತಹ ಪುಣ್ಯಕ್ಷಣ. ಶ್ರೀ ಗುರುಗಳು ಸುಮೇರು ಜ್ಯೋತಿರ್ವನಂನ ಪವಿತ್ರ ಸ್ಥಳಕ್ಕೆ ಆಗಮಿಸಿ ಸುತ್ತಲೂ ಇರುವಂತಹ ವೃಕ್ಷಗಳನ್ನು ಅವಲೋಕಿಸ್ತಾ ಇದ್ದಾರೆ. ವೇದಘೋಷದೊಂದಿಗೆ ಶ್ರೀಗಳನ್ನು ಸ್ವಾಗತಿಸ್ತಾ ಇದ್ದೇವೆ. ಪ್ರತಿಯೊಂದು ವೃಕ್ಷವನ್ನು ಕೂಡ ನೋಡ್ತಾ ಆ ದಿನದ ನಕ್ಷತ್ರವಾದ ಅನುರಾಧ ನಕ್ಷತ್ರದ ವೃಕ್ಷವನ್ನು ಬಕುಳ ವೃಕ್ಷಕ್ಕೆ ಶ್ರೀ ಗುರುಗಳು ಪುಷ್ಪ ಸಮರ್ಪಣೆಯನ್ನು ಮಾಡಿದ್ದಾರೆ. ಹಾಗೂ ಪ್ರತಿಯೊಂದು ವೃಕ್ಷದ ವಿಶೇಷತೆಯನ್ನು ಕೇಳಿ ತಿಳಿದುಕೊಂಡು ಅನಂತರದಲ್ಲಿ ಮಧ್ಯದಲ್ಲಿರುವ ಸೂರ್ಯರಶ್ಮಿ ಮಂಟಪಕ್ಕೆ ಶ್ರೀ ಗುರುಗಳ ಆಗಮನ, ಶ್ರೀ ಗುರುಗಳಿಗೆ ಮಾಲಾರ್ಪಣೆ, ಶ್ರೀ ಗುರುಗಳ ದಿವ್ಯ ಪಾದಾರವಿಂದಕ್ಕೆ ಫಲ ಸಮರ್ಪಣೆ ಮತ್ತು ಅವರಿಂದ ಆಶೀರ್ವಾದ ಗ್ರಹಣ. ಈಗ ಇದು ಸುಮೇರು ಮಧ್ಯದಲ್ಲಿ ಬೃಹತ್ ಸೂರ್ಯಮಂಡಲ, ಅದರಲ್ಲಿ ಗಾಯತ್ರಿ ಮಂತ್ರಾಕ್ಷರ ಸಹಿತವಾಗಿರುವಂತಹ ಈ ಒಂದು ಬೃಹತ್ ಸೂರ್ಯಮಂಡಲವನ್ನು ಶ್ರೀ ಗುರುಗಳು ಅನಾವರಣಗೊಳಿಸಿದರು. ಇದರಲ್ಲಿ ಹಗಲು ಮತ್ತು ರಾತ್ರಿ ಎರಡೂ ಹೊತ್ತಿನಲ್ಲಿಯೂ ಗಾಯತ್ರಿ ಮಂತ್ರಾಕ್ಷರಗಳು ಕಂಡುಬರುತ್ತೆ. ಹಾಗೆ ಸುತ್ತಲೂ ಅಶ್ವಿನ್ಯಾದಿ ಇಪ್ಪತ್ತೇಳು ನಕ್ಷತ್ರಗಳನ್ನು ಹಾಗೂ ಆದಿತ್ಯಾದಿ ಗ್ರಹಗಳ ಚಿಹ್ನೆಯನ್ನು ಕೂಡ ನಾವು ನೋಡಬಹುದು. ಇದು ಯಾವತ್ತೂ ಈ ಕುಟೀರದಲ್ಲಿ ಇರುತ್ತೆ. ರಾತ್ರಿಯಲ್ಲಿ ಕಂಗೊಳಿಸುತ್ತೆ. ಸಾಕ್ಷಾತ್ ಗಗನಾಂಗಣವೇ ಕಂಡು ಬಂದಂತೆ ಭಾಸವಾಗ್ತಾ ಇದೆ. ಈಗ ಶ್ರೀ ಗುರುಗಳು ಸುಮೇರುವಿನ ಪ್ರಧಾನ ದೀಪವನ್ನು ಬೆಳಗುತ್ತಾ ಇದ್ದಾರೆ. ಹಾಗೆಯೇ ಅತಿಥಿ ಅಭ್ಯಾಗತರು ಶ್ರೀಚಕ್ರದ ಉಳಿದ ದೀಪಗಳನ್ನು ಬೆಳಗಿಸ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಸುತ್ತಲೂ ಇರುವ ಇಡೀ ಸುಮೇರು ಜ್ಯೋತಿರ್ವನಂನಲ್ಲಿರುವ ಸಾವಿರದ ಎಂಟುನೂರಕ್ಕೂ ಹೆಚ್ಚು ಹಣತೆಗಳು ಬೆಳಗ್ತಾ ಇವೆ. ಏಕಕಾಲದಲ್ಲಿ ಬೆಳಗಿ ಒಂದು ವಿಸ್ಮಯವನ್ನು ಉಂಟು ಮಾಡಿದೆ. ಅವರವರ ರಾಶಿ ನಕ್ಷತ್ರಗಳಲ್ಲಿ ಅವರವರೇ ನಿಂತು ಅವರವರ ದೀಪವನ್ನು ಹಚ್ಚಿರುವಂತಹದ್ದು ಇದರ ವಿಶೇಷ. ಹಾಗೆಯೇ ನಿತ್ಯಪ್ರಭಾ ಎನ್ನುವ ಯುಗಾದಿಯಿಂದ ಯುಗಾದಿಗೆ ನಮ್ಮ ಪಂಚಾಂಗವನ್ನು ಕೂಡ ಶ್ರೀಗಳು ಅತಿಥಿ ಅಭ್ಯಾಗತರು ಬಿಡುಗಡೆಯನ್ನು ಮಾಡಿದರು. ಹಾಗೆ ನಲವತ್ತೆಂಟು ವೃಕ್ಷಗಳಿಗೂ ಸೌರ ವಿದ್ಯುತ್ ದೀಪವನ್ನು ಅಳವಡಿಸಲಾಗಿತ್ತು. ಅದನ್ನು ಕೂಡ ಶ್ರೀಗಳು ಹಾಗೂ ಮುಖ್ಯಸ್ಥರು ಅನಾವರಣಗೊಳಿಸಿದರು. ಆ ಎಲ್ಲ ನಲವತ್ತೆಂಟು ವೃಕ್ಷಗಳು ಕೂಡ ವಿದ್ಯುತ್ ದೀಪದಿಂದ ಅಲಂಕೃತವಾಗಿ ಕಂಗೊಳಿಸ್ತಾ ಇದೆ. ಇದನ್ನು ತಾವುಗಳು ನೋಡಬಹುದು. ಇದು ಯಾವತ್ತೂ ಕೂಡ ಇರುತ್ತೆ. ದೀಪೋತ್ಸವದ ವಿಶಿಷ್ಟ ಕಲ್ಪನೆಯಲ್ಲಿ ಇನ್ನೊಂದು ಏನೆಂದರೆ, ಭಾರತೀಯ ಜ್ಯೋತಿರ್ವಿಜ್ಞಾನಿಗಳನ್ನು ಸ್ಮರಿಸುವಂತಹ ಇದೊಂದು ವಿಶಿಷ್ಟವಾದ ಕಾರ್ಯಕ್ರಮ. ಈ ಕುಟೀರದ ಪೂರ್ವಾದಿ ಅಷ್ಟದಿಕ್ಕುಗಳಲ್ಲಿ ಒಂದನೇ ಶತಕದಿಂದ ಸುಮಾರು ಇಪ್ಪತ್ತನೇ ಶತಕದವರೆಗೆ ಭಾರತೀಯ ಜ್ಯೋತಿರ್ವಿಜ್ಞಾನಕ್ಕೆ ತಮ್ಮದೇ ಆದಂತಹ ಕೊಡುಗೆ ಕೊಟ್ಟಿರುವ ಅನೇಕ ಜ್ಯೋತಿಷಾಚಾರ್ಯರನ್ನು ಇಲ್ಲಿ ಇಟ್ಟು ಅವರಿಗೂ ಕೂಡ ದೀಪವನ್ನು ಬೆಳಗುವ ಮೂಲಕವಾಗಿ ಜ್ಯೋತಿಷಾಚಾರ್ಯರನ್ನು, ಶಾಸ್ತ್ರಜ್ಞರನ್ನು ಒಂದು ಗೌರವಿಸುವ ಕಾರ್ಯಕ್ರಮವನ್ನು ಕೂಡ ಇದರಲ್ಲಿ ನಾವು ಇಟ್ಟುಕೊಂಡಿದ್ದೇವೆ. ಇದನ್ನು ಕೂಡ ತಾವುಗಳು ನೋಡಬಹುದು. ಲಗಧಾಚಾರ್ಯ, ಆರ್ಯಭಟ, ವರಾಹಮಿಹಿರಾಚಾರ್ಯ, ಭಾಸ್ಕರಾಚಾರ್ಯ, ಹಾಗೆಯೇ ಇತ್ತೀಚಿನ ಗಂಗಾಧರ ತಿಲಕ್, ವೆಂಕಟೇಶ ಕೇತಕ್ಕರ್ವರೆಗಿನ ಎಲ್ಲ ಜ್ಯೋತಿಷಾಚಾರ್ಯರನ್ನು ನಾವು ಇಲ್ಲಿ ನೋಡಬಹುದು. ಹಾಗೆಯೇ ಮೇಲ್ನೋಟದಲ್ಲಿ ಈ ಒಂದು ದೀಪೋತ್ಸವವನ್ನು ನೋಡಿದಾಗ ಪೂರ್ಣವಾಗಿ ಆಕಾಶ ಮಂಡಲದಂತೆ, ಗಗನಾಂಗಣದಂತೆ ಕಂಡುಬರುತ್ತೆ. ವಿಶೇಷವಾಗಿ ಕಾಶಿಯ ಗಂಗಾರತಿಯ ನೆನಪಿಸುವಂತಹ ಆರತಿ ಶ್ರೀಚಕ್ರಕ್ಕೂ, ಸುಮೇರು ಜ್ಯೋತಿರ್ಮಂಟಪಕ್ಕೂ, ನಕ್ಷತ್ರ ಮಂಡಲಕ್ಕೂ ಕೂಡ ಧೂಪ ದೀಪಾರತಿಯನ್ನು ಮಾಡಿರುವಂತಹದ್ದು ಇದರ ವಿಶೇಷ. ಇದೆಲ್ಲವುದನ್ನು ಶ್ರೀಗಳು ಅಲ್ಲಿಯೇ ದಿವ್ಯ ಸಾನ್ನಿಧ್ಯವನ್ನಿತ್ತು ಅನುಗ್ರಹಿಸಿದ್ದಾರೆ. ಸುವರ್ಣ ಮಂಟಪವಾಗಿ ತೋರುತ್ತಾ ಇದೆ. ಅನಂತರದಲ್ಲಿ ಅಯೋಧ್ಯ ದರ್ಶನಂ ಎನ್ನುವ ವಿಶಿಷ್ಟ ಕಾರ್ಯಕ್ರಮವು ಒಂದು ಇಪ್ಪತ್ತೈದು ನಿಮಿಷಗಳ ಕಾಲ ಜನರ ಮನಸ್ಸಿಗೆ ತಂಪನ್ನು ಕೊಟ್ಟರೆ, ಹಾಗೆಯೇ ಆತ್ಮೀಯ ಭಾವಸಂಕೇತವಾದಂತಹ ಕಬ್ಬಿನ ಹಾಲನ್ನು ಎಲ್ಲರೂ ಕೂಡ ಸವಿದಿರುವಂತಹದ್ದು ಇಲ್ಲಿಯ ವಿಶೇಷ. ಬನ್ನಿ, ತಾವೆಲ್ಲರೂ ಸಮಯಾವಕಾಶ ಮಾಡಿಕೊಂಡು ಈ ಒಂದು ಸುಮೇರು ಜ್ಯೋತಿರ್ವನವನ್ನು ಸಂದರ್ಶನಕ್ಕಾಗಿ ಬನ್ನಿ. ವಂದನೆಗಳು.